ಬಣಗಾರ ಸಮುದಾಯದ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ವೀರಭದ್ರೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸುವ ಮೂಲಕ ವಿಜೃಂಭಣೆಯಿಂದ ಆಚರಿಸಲಾಯಿತು. ನಂತರ ವೀರಗಾಸೆ ಕುಣಿತ ಎಲ್ಲರ ಗಮನ ಸೆಳೆಯಿತು. ಇನ್ನು ದೇವಸ್ಥಾನದಲ್ಲಿ ಅನ್ನ ಸಂತರ್ಪಣೆ, ಅಗ್ನಿ ಉತ್ಸವ, ರುದ್ರಾಭಿಷೇಕ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಜರುಗಿದವು. ಇನ್ನು ಈ ಕುರಿತಂತೆ ಅಲ್ಲಿನ ಭಕ್ತರು ACN ವಾಹಿನಿಗೆ ಮಾಹಿತಿ ನೀಡಿದರು.
ಶ್ರಾವಣ ಮಾಸದಂತೆ ಪ್ರತಿ ವರ್ಷವೂ ಕಡೆ ಮಂಗಳವಾರ ವೀರಭದ್ರೇಶ್ವರನ ಪಾಲ್ಕಿ ಉತ್ಸವ ಹಾಗೂ ಗಜೇಂದ್ರಗಡದೊಳಗೆ ಪಾಲಕಿ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಸುಮಾರು 4ರಿಂದ 5 ಗಂಟೆಗೆ ಇಲ್ಲಿ ದೇವಸ್ಥಾನಕ್ಕೆ ತಲುಪುತ್ತಾ ಅನ್ನ ಸಂತರ್ಪಣೆ ಕಾರ್ಯಕ್ರಮವು ಪ್ರತಿ ವರ್ಷವೂ ನಡೀತೈತಿ.
ತದನಂತರ ಇನ್ನೂ ಧಾರ್ಮಿಕ ಕಾರ್ಯಗಳು, ಗುಡಿ ತುಂಬ ಕಾರ್ಯಕ್ರಮ, ಆ ಕಾರ್ಯಕ್ರಮ ಎಲ್ಲ ಸಾಯಂಕಾಲ ಇರ್ತಾವೆ.
ಶ್ರಾವಣ ಮಾಸದಾಗ ಎಷ್ಟನೇ ಮಂಗಳವಾರ ಇದು ಜರುಗುತ್ತೆ?
ಇದು ಲಾಸ್ಟ್ನೇ ಮಂಗಳವಾರ, ಕಡೆ ಮಂಗಳವಾರ. ಪ್ರತಿ ವರ್ಷವೂ ಸುಮಾರು 40 ವರ್ಷಗಳು ಅಧಿಕ ಆಯಿತು. ಕಡೆ ಮಂಗಳವಾರ ವೀರಭದ್ರೇಶ್ವರನ ಅಗ್ನಿ ಉತ್ಸವ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ವಿ.
ಅಂದ್ರೆ ಬೆಳಗ್ಗೆ ದೇವ್ರ ಪೂಜೆ ಮಾಡ್ಕೊಂಡು ಅಭಿಷೇಕ ಮಾಡ್ಕೊಂಡು
ದೇವರ ಎಲ್ಲಿ ಪೂಜೆ, ರುದ್ರಾಭಿಷೇಕ ಅದೆಲ್ಲ ಮಾಡಿದ ನಂತರ ಅಗ್ನಿ ಪ್ರವೇಶ ಮಾಡಿ ಪಾಲಕಿ ಊರೊಳಗೆ ಸಂಚಾರಕ್ಕೆ ಹೋಗ್ತಾರೆ.
ಇವರು ವೀರಕಾಶಿಯವರ ಪುರವಂತರು ಯಾವೂರವರು?
ಇವರು ಮುಂಡ್ರಿಗಿ ತಾಲೂಕು ಸೋಗಿ ಗ್ರಾಮದವರು ಮತ್ತು ಇಲ್ಲಿ ನಮ್ಮ ಗಜೇಂದ್ರಗಡದ ವೀರಗಾಶಿ ಪುರವಂತರು ಜೊತೆಗೂಡಿ ಪ್ರತಿ ವರ್ಷವೂ ಅವರು ಕಾರ್ಯಕ್ರಮ ಕೊಡ್ತಾರೆ.
ಗಜೇಂದ್ರಗಡದ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಸಂಚರಿಸಿ ಬಂದು ಇಲ್ಲಿ ಅನ್ನಪ್ರಸಾದ ಇರುತ್ತೆ.
ಅನ್ನಪ್ರಸಾದ ಈಗ 1 ಗಂಟೆಗೆ ಚಾಲೂ ಮಾಡ್ತೀವಿ ರೀ. 4, 4:30 ಗಂಟೆಗೆ ಪಾಲ್ಕಿ ಹೊಳ್ಳಿ ದೇವಸ್ಥಾನಕ್ಕೆ ತಲುಪ್ತೈತಿ.
ಗಜೇಂದ್ರಗಡದ ಶಂಕರಲಿಂಗ ದೇವಸ್ಥಾನದಲ್ಲಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, ಈಶ್ವರ ದೇವಸ್ಥಾನ, ಆಮೇಲೆ ಭದ್ರಕಾಳಿ, ಆಮೇಲೆ ಬಸವಣ್ಣ 5 ಮೂರ್ತಿ ಹೊಂದಿರುವಂಥ ಜಡಿ ಶಂಕರಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ 4ನೇ ಮಂಗಳವಾರ ದಿನ ಅಗ್ನಿ ಪ್ರವೇಶ ಇರುತ್ತದೆ. ಪುರಂತರಿಂದ ವೀರಗಾಸಿ ನೃತ್ಯಗಳು ಇರ್ತವೆ. ಆಮೇಲೆ ಗಜೇಂದ್ರಗಡದ ಎಲ್ಲ ನಮ್ಮ ಬಣಗಾರ ಸಮಾಜ, ಆಮೇಲೆ ನಮ್ಮ ಸುತ್ತಮುತ್ತಲ ಎಲ್ಲ ಗಜೇಂದ್ರಗಡದ ಸರ್ವ ಧರ್ಮದವರು ಎಲ್ಲರೂ ಕೂಡಿ ಆಮ್ಯಾಗ ಇಲ್ಲಿ ಅಗ್ನಿ ಪ್ರವೇಶವನ್ನು ಮಾಡಿ ಆಮ್ಯಾಗ ಗಜೇಂದ್ರಗಡದ ಬೀದಿಗಳಲ್ಲಿ ಸಂಚರಿಸಿ ವೀರಗಾಸೆಯನ್ನು ಪ್ರದರ್ಶಿಸಿ ಒಳ್ಳೆ ದೇವಸ್ಥಾನಕ್ಕೆ ಬಂದು ಆಮ್ಯಾಗ ಇಲ್ಲಿ ಮಂಗಲವನ್ನು ಮಾಡಿ ಅನ್ನ ಸಂತರ್ಪಣವನ್ನು ಎಲ್ಲರೂ ಮಾಡ್ತಾರೆ. ಆಗ ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸಿ ಪುನೀತರಾಗಬೇಕೆಂದು ಕೇಳ್ತೇನೆ.
ಆಗಲಾಗ ದಕ್ಷ ಬ್ರಹ್ಮನಲ್ಲಿಗೆ ಎಂತಪ್ಪ ವರಗುರು ವೀರಭದ್ರನು ಆಗಮಿಸಿಬಿಟ್ಟು ಎಲ ಎಲವೋ ದಕ್ಷ, ನೀನೇನು ನನ್ನ ತಾತನಾದ ದಕ್ಷ ಬ್ರಹ್ಮನು. ಆಗಲಾಗ ದಕ್ಷ ಬ್ರಹ್ಮನು ವರಗುರು ವೀರಭದ್ರನಿಗೆ ಬೇಡುತ್ತಿದ್ದಾನೆ. ಎಲ ಎಲವೋ, ಯಾರಯ್ಯ ನೀನು, ಯಾರ ಮಗನಯ್ಯ ನೀನು?
ಯಾರ ಗರ್ಭದಲ್ಲಿ ಜನಿಸಿ ಬಂದಿರುವೆ ನೀನು? ಆ ಬಾಯಿ ಬಡ ಆ ಬೂದಿ ಬಡಕನ ಮಗನೇನು ನೀನು? ಅವನೊಬ್ಬ ಬೂದಿ ಬಡಕ, ಅವನ ಮಗ ನೀನೊಬ್ಬ ಬಾಯಿ ಬಡಕ. ಏನವೋ ವೀರಭದ್ರ, ಆ ನಿನ್ನ ತಂದೆ ಬೂದಿ ಬಡಕ ನಿನಗೆ ಅಳಿಯನಾಗಬೇಕು. ಅವನಾದ್ರೂ ಅವನ ಮಗನಾದ ಮಾತ್ರಕ್ಕೆ ನೀನು ನನಗೆ ಮೊಮ್ಮಗನಾಗಬೇಕು. ನಿನ್ನಂತಹ ಹಸುಗೂಸಿನೊಂದಿಗೆ ನಾನು ಯುದ್ಧವನ್ನು ಮಾಡಲಾರೆ. ನಿನ್ನಂತಹ ಹಸುಗೂಸಿನೊಂದಿಗೆ ನಾನು ಯುದ್ಧವನ್ನು ಮಾಡಿ ಭ್ರಷ್ಟ ದಕ್ಷ ಎನ್ನಿಸಿಕೊಳ್ಳಲಾರೆ.
ಮಗ ಮೊಮ್ಮಗ ಆಗಿನ ಕಾಲದೊಳಗೆ ಹೀಗೆ ಬಂದಂತ ಈ ಸಂದರ್ಭದೊಳಗೆ ನಾನು ನನ್ನ ತಂದೆಗೆ ಕೊಡಬೇಕಾದ ಮಾತನ್ನು ನಾನು ಉಳಿಸಲು ಬಂದಿರುವೆನು. ನನ್ನ ತಂದೆಗೆ ಬರಬೇಕಾದ ಆವಿರ್ಭಾಗವನ್ನು ಕೊಟ್ಟು ಮೊರೆ ಹೋಗು.
ಏ ದೇವ, ಏ ಶಂಭುವೇ, ಇನ್ನು ಹಾಲು ಕುಡಿದ ಕೆಂದುಟಿಯೇ ಹಾರಿಲ್ಲ ಇವನೊಬ್ಬ ಫೋರ. ಆ ಬಾದಿ ಬಡಕನ ಮಗ ಇವನೊಬ್ಬ ಬಾಯಿ ಬಡಕ. ಅರಿಯನ್ನು ಕೊಲ್ಲಲು ಬಂದವನು ಹಾವನ್ನು ಕೊಂದ ಎಂಬ ಅಪಕೀರ್ತಿ ನನಗೆ ಬರಬಾರದು. ಹೋಗು ಹೋಗು, ನಿನ್ನ ತಂದೆಯಾದ ಪರಶಿವನನ್ನು ಕಳಿಸು. ಕೇವಲ ಶುಲ್ಲಕನಾದ ನಿನ್ನಂತವನ ಜೊತೆ ಮಾತನಾಡಲು ನನಗೆ ಇಷ್ಟವಿಲ್ಲ. ಆಗಲಾಗ ವರಗುರು ವೀರಭದ್ರೇಶ್ವರನು ಎಲವೋ ದಕ್ಷ, ನನ್ನ ತಂದೆಯನ್ನ ಸಲ್ಲು ಸಲ್ಲಿಗೆ ಹೀಗೆ ತಿರಿದರೆ ಮುರಿಯುವೆನು ನಿನ್ನ ದವಡಿಯ ಒಂದೊಂದು ಹಲ್ಲ. ಆಗಲಾಗ ದಕ್ಷ ಬ್ರಹ್ಮನು ಬೇಡುತ್ತಿದ್ದಾನೆ.
ಹೇ ದಕ್ಷ ಬ್ರಹ್ಮ ಮಹಾರಾಜರೇ, ನೀನು ಮಾತು ಮಾತಿಗೆ ನನ್ನ ತಂದೆಯನ್ನು ಅವಮಾನಗೊಳಿಸಬೇಡ. ನಿನ್ನ ಸಂಗಡ ನಾನು ಬಂದಿರುವುದು ಬೇಡಲಿಕ್ಕೆ. ಸಾವಿರ ಜಪ್ಪ, ನನ್ನ ತಂದೆಯ ಆವಿರ್ಭಾಗವನ್ನು ಕೊಟ್ಟು ಅನಂತರ ಮಾತನಾಡು. ಸಾವಿರ ಜಪ್ಪ, ಎಲ್ಲ ಸಲ್ಲದ ಮಾತುಗಳನ್ನಾಡಿ ತಂದೆಗೆ ಅವಮಾನ ಮಾಡಬೇಡ. ನಿನ್ನ ಕೈಲ ಕೊಡುವುದಾದರೆ ಕೊಡು, ಇಲ್ಲ ಯುದ್ಧಕ್ಕೆ ಸಿದ್ಧನಾಗು.
ಎಲ್ಲಿ ಹವಿರ್ಭಾಗ, ಎಲ್ಲಿ ಹವಿರ್ಭಾಗ, ಹವಿರ್ಭಾಗವಂತೆ ಹವಿರ್ಭಾಗ. ಎಲ ಎಲವೋ ವೀರಭದ್ರ, ಆ ನಿನ್ನ ಬೂದಿ ಬಡಕನಾದ ತಂದೆಯನ್ನೇ ಕಳಿಸುವುದನ್ನು ಬಿಟ್ಟು ಕೇವಲ ನಿನ್ನಂತ ಸಣ್ಣ ಉಂಡು ಪುಂಡು ಬಾಲಕನನ್ನು ಕಳಿಸಿರುವನೋ ಬೂದಿ ಬಡಕ. ಹೋಗು ಹೋಗಲು ತಿಂತಪ್ಪ ವರಗುರು ವೀರಭದ್ರ, ಆ ನಿನ್ನ ಜನಕನಾದ ಪರಮೇಶ್ವರನನ್ನ ಕಳುಹಿಸು.
ಏ ದಕ್ಷ ಬ್ರಹ್ಮನೇ, ನನ್ನ ತಂದೆಯ ಬರುವುದಕ್ಕಿಂತ ನಾನೇ ಬಂದಿರುವೆನು. ನನ್ನ ಸಂಗಡ ಯುದ್ಧವನ್ನು ಮಾಡಿ ಗೆದ್ದರೆ ಮಾತ್ರ ನನ್ನ ತಂದೆಯು ನಿನ್ನ ವಿರುದ್ಧವಾಗಿ ಹೋರಾಡಿ ತನ್ನ ಆವಿರ್ಭಾಗವನ್ನು ಕೊಟ್ಟು ಸಾವಿರ.
ಆಗಲಾಗ ವರಗುರು ವೀರಭದ್ರೇಶ್ವರನು ದಕ್ಷ ಬ್ರಹ್ಮನು ಕಾಳಗವು ಹತ್ತಿತು. ಕಾಳಗವು ಹತ್ತಿದ ಕ್ಷಣದಲ್ಲಿ ಕಾಳಗವು ಮಾಡು ಮಾಡುತ್ತಲೇ ದಕ್ಷ ಬ್ರಹ್ಮನ ಕೈ ಕೆಳಗೈಯಾಗಿ ಬಿಟ್ಟು ವರಗುರು ವೀರಭದ್ರೇಶ್ವರನ ಕೈ ಮೇಲುಗೈಯಾಗಿ ಬಿಟ್ಟು, ಏ ದೇವ, ಏ ಶಂಭುವೇ, ಕಠೋರ ಧ್ವನಿಯಿಂದ ಕೂಗುತ್ತೆ. ರುದ್ರ, ಏ ದೇವ, ಏ ಶಂಭುವೇ, ಕಠೋರ ಧ್ವನಿಯಿಂದ ಕೂಗುತ್ತೆ. ಉಗ್ರ ರೂಪದಿಂದ ಯಾವ ಪ್ರಕಾರ ನಾಟ್ಯವನ್ನಾಡುತ್ತಿದ್ದಾನಯ್ಯ?